5ನೇ ತರಗತಿ ಕನ್ನಡ ಪೂರಕ ಪಾಠ 5 Hinnudi ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ: ದಿನಕರ ದೇಸಾಯಿ. ಕಾಲ 1909ರಿಂದ 1982. ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಆಲ್ಗೆರೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಯಾವ ಜಂಬ ತನಗೆ ಬೇಡ ಎಂದು ಕವಿ ಹೇಳುತ್ತಾರೆ? ಉತ್ತರ, ತನ್ನದೆಂಬುವ ಜಂಬ ತನಗೆ ಬೇಡ ಎಂದು ಕವಿ ಹೇಳುತ್ತಾರೆ. ಪ್ರಶ್ನೆ 2, ನಿನ್ನ ಸೇವೆಗೆ ನೀನೇ ತಂದೆ ಹೂವ ಈ ಸಾಲಿನ ಅರ್ಥವನ್ನು ವಿವರಿಸಿ. ಉತ್ತರ, ನಿನ್ನ ಸೇವೆಗೆ ನೀನೇ ತಂದೆ ಹೂವ ಈ ಸಾಲಿನ ಅರ್ಥ ದೇವರ ಕೃಪೆಯಿಂದಲೇ ಗಿಡವು ಹೂ ಬಿಡಲು ಸಾಧ್ಯ, ಆ ಹೂವು ದೇವರಿಗೆ ಸೇರುತ್ತದೆ. ಪ್ರಶ್ನೆ 3, ಪ್ರಕೃತಿಯ ಯಾವ ಯಾವ ಸಂಗತಿಗಳು ದೇವರ ಸಂಗೀತವಾಗಿವೆ? ಉತ್ತರ, ಪ್ರಕೃತಿಯ ಹಕ್ಕಿಗಳ ಇಂಚರವು, ಚುಕ್ಕಿ ಮಿಂಚುವ ತೆರವು, ಸಮುದ್ರ ಉಕ್ಕಿ ಮೊರೆಯುವ ತೆರೆಗಳು, ನನ್ನದೆಂಬ ಗೀತೆಗಳ ಸಂಗತಿಗಳು ದೇವರ ಸಂಗೀತವಾಗಿವೆ. ಪ್ರಶ್ನೆ 4, ಯಾವುದು ಕನ್ನಡಿಯ ಬಿಂಬ? ಉತ್ತರ, ನನ್ನದೆಂಬುದು ಕನ್ನಡಿಯ ಬಿಂಬ. ಪ್ರಶ್ನೆ 5, Hinnudi ಕವಿತೆಯ ಒಟ್ಟು ಭಾವವೇನು ಎಂಬುದನ್ನು ವಿವರಿಸಿ. ಉತ್ತರ, ನನ್ನದೆಂಬುವ ಜಂಬ ನಮಗೆ ಎಂದು ಬರಬಾರದು. ನನ್ನದು ಎಂಬುದು ಈ ಲೋಕದಲ್ಲಿ ಯಾವುದೂ ಇಲ್ಲ, ಎಲ್ಲ ಆ ದೇವರ ಕೃಪೆಯಿಂದ ಅಥವಾ ಇಚ್ಛೆಯಂತೆ ನಡೆಯುವುದು ಎಂಬ ಭಾವ Hinnudi ಕವಿತೆಯಲ್ಲಿ ವ್ಯಕ್ತವಾಗಿದೆ.